ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ನಿನ್ನೆ ಒಂದು ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿರುವ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತಿಳಿಸ್ಬೇಕಂದ್ರೆ, ಸ್ಥಳೀಯವಾಗಿ ನಮಗಿದ್ದಂತಹ ಮಾಹಿತಿಯ ಪ್ರಕಾರವಾಗಿ ಯಾವುದೇ ರೀತಿಯಾಗಿ ವರದಿಗಾರರ ಮೇಲೆ ಹಲ್ಲೆ ಆಗಿಲ್ಲ, ಹಾಗೆ ಒಂದು ರೀತಿ FIR ಸಹ ದಾಖಲಾಗಿಲ್ಲ ಅನ್ನೋ ಒಂದು ಮಾಹಿತಿ ಇದೆ. ಈ ಕುರಿತಂತೆ ನಮ್ಮ ಒಂದು ಮಾಧ್ಯಮ ಮಿತ್ರರೊಂದಿಗೆ ಚರ್ಚೆ ಮಾಡ್ತಾ ತಿಳಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ಕಾರ ಅನಿಲ್.
ಸರ್, ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ನಿಮಗೆ ಯಾವ್ದಾರ ಮಾಹಿತಿಯ ಪ್ರಕಾರ ನೀವೇನ್ ಹೇಳ್ತೀರಾ ಸರ್?
ಅಲ್ಲ, ಈ ಸುವರ್ಣ ನ್ಯೂಸ್ ವರದಿಗಾರರ ಮೇಲೆ ಹಲ್ಲೆ ಆಗಿಲ್ಲ ಅಂತ ಮಾಹಿತಿ ಬರ್ತಾ ಇದೆ.
ಓಕೆ.
ಬಟ್ ಯೂಟ್ಯೂಬರ್ಸ್ ಮೇಲೆ ಹಲ್ಲೆ ಆಗಿರತಕ್ಕಂಥದ್ದು 100ಕ್ಕಿಂತ ಹೆಚ್ಚು ಜನರ ಮೇಲೆ FIR ಆಗಿದೆ ಅನ್ನೋ ಮಾಹಿತಿ ಕೂಡ ಬಂದಿದೆ ಈಗ.
ಓಕೆ.
ಬಟ್ ಈಗೇನ್ ನಿನ್ನೆ ಪ್ರಸಾರ ಮಾಡಲಾಗಿತ್ತು ಆ ಸುದ್ದಿ ಯಾವುದು ಸುವರ್ಣ ನ್ಯೂಸ್ ವರದಿಗಾರರ ಮೇಲೆ ಹಾಗೆ ಹಾಗೆ ಹಲ್ಲೆ ಆಗಿರ್ತಕ್ಕಂಥದ್ದು ಸುಳ್ಳು ಅಂತಕ್ಕಂಥ ಒಂದಷ್ಟು ಮಾಹಿತಿಗಳಿದಾವೆ.
ಓಕೆ.
ಅದನ್ನ ಅವರು ಖಚಿತಪಡಿಸ್ಬೇಕಾಗುತ್ತೆ, ಅವರು ಸಂಬಂಧಪಟ್ಟಂತಹ ವ್ಯಕ್ತಿಗಳೇ ಅದನ್ನ ಖಚಿತಪಡಿಸ್ಬೇಕಾಗುತ್ತೆ.
ಹಾಗೆ ಈ ರೀತಿಯ ಒಂದು ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಿಸಿದಂತೆ ಮಾತಾಡ್ಬೇಕಂದ್ರೆ, ಒಂದು ಈ ರೀತಿಯಲ್ಲಿ SIT ಒಂದು ದೊಡ್ಡ ಮಟ್ಟದಲ್ಲಿ ತನಿಖೆ ನಡೀತಾ ಇದೆ.
ಹಾ,
ಹಾಗೆ ಅಲ್ಲಿರೋ ಅಧಿಕಾರಿಗಳಿಗೆ ಈ ರೀತಿಯಲ್ಲಿ ನಾವು ಸ್ಥಳೀಯವಾಗಿ ಪರ ವಿರೋಧವಾಗಿ, ಹಾಗೆ ಈ ಒಂದು ನ್ಯೂಸ್ಗೋಸ್ಕರ ಅಥವಾ ಒಂದು ನಾನು ಎಲ್ಲೋ ಒಂದಲ್ಲಿ ವ್ಯೂಸ್ ಅಥವಾ ನ್ಯೂಸ್ಗೆ ಅಥವಾ ಜನಗಳು ಈ ರೀತಿಯಾಗಿ ಅದನ್ನ ಎಲ್ಲೋ ಒಂದು ಕಡೆಯಲ್ಲಿ ದುರ್ಬಳಕೆ ಮಾಡ್ಕೊಳ್ತಾರೆ ಅನ್ನೋ ಒಂದು ಭಾವನೆ ಮೂಡ್ತಾ ಇದೆ. ಯಾಕಂದ್ರೆ ಈಗ ಅವ್ರಿಗೆ ಒಂದು ರೀತಿಯಲ್ಲಿ ತೊಂದರೆ ಕೊಟ್ಟ ಹಾಗೆ ಈ ಒಂದು ವಾತಾವರಣ ಸೃಷ್ಟಿಸ್ತಾ ಇದ್ದಾರೆ ಧರ್ಮಸ್ಥಳ ಹೇಗೆ?
ಅನಿಲ್, ಈಗ ಏನ್ ನಡೀತಾ ಇದೆ ಅಂದ್ರೆ ಪ್ರಸ್ತುತ ಕೆಲವರು ಭಾವನೆಗಳು ಇರ್ತವೆ. ಏನಂತಂದ್ರೆ ತಮ್ಮದೇ ಊರು ಮತ್ತೆ ಅವರದೇ ಕ್ಷೇತ್ರ ಅಂತಕ್ಕಂಥ ಭಾವನೆ ಇರುತ್ತೆ.
ಖಂಡಿತ ಖಂಡಿತ ಅದ ಇರ್ಲೇಬೇಕಾಗುತ್ತೆ. ಯಾಕಂದ್ರೆ ನೀವು ಸ್ಥಳೀಯವಾಗಿ ನಾವ್ ಹೇಳ್ಬೇಕಂದ್ರೆ ಈಗ ಅಲ್ಲಿ ಯಾವ್ದೋ ಒಂದು ಅಪರಾಧಿ ಇರುವುದು ಆರೋಪಿ ಸ್ಥಳೀಯವಾಗಿ ನಮಗೆ ಪ್ರಕಾರವಾಗಿ ಅದು SIT ತನಿಖೆ ಮುಖಾಂತರ ಗೊತ್ತಾಗುತ್ತೆ.
ಹಾ,
ಆದ್ರೆ ಅದೊಂದು ಧರ್ಮಸ್ಥಳ ಅಂತ ಬಂದಾಗ ಅದೊಂದು ಪುಣ್ಯಕ್ಷೇತ್ರವಾಗಿದೆ, ಅದು ಒಂದು ದಶಕಗಳ ಇತಿಹಾಸ ಇದೆ. ಅದಕ್ಕೊಂದು ರೀತಿಯಲ್ಲಿ ಒಂದು ಕಪ್ಪು ಚುಕ್ಕೆ ಈ ರೀತಿಯಲ್ಲಿ ಬಂದಾಗ ಏನಾಗುತ್ತೆ ಅಂದ್ರೆ ಸ್ಥಳೀಯವಾಗಿ ಅಲ್ಲಿ ಯಾವುದೇ ರೀತಿಯ ಪ್ರವಾಸಿಗಳ ಸಂಖ್ಯೆ ಕಡಿಮೆ ಆಗುತ್ತೆ, ಹಾಗೆ ಭಕ್ತಾದಿಗಳ ಸಂಖ್ಯೆಯಲ್ಲಿ ಸಹ ಗಣನೀಯವಾಗಿ ಕಡಿಮೆ ಆಗುತ್ತೆ. ಮುಂದೆ ಒಂದು ಧರ್ಮಸ್ಥಳದಲ್ಲಿ ಒಂದು ವ್ಯಾಪಾರ ವಹಿವಾಟ ಆಗಿರ್ಬೋದು, ಹಾಗೆ ಒಂದು ಧಾರ್ಮಿಕ ಕ್ಷೇತ್ರಗಳಿಗೆ ಧಕ್ಕೆ ತರ್ತಾರ ಅನ್ನೋದು ಅಲ್ಲಿನ ಒಂದು ಸ್ಥಳೀಯರಲ್ಲಿ ಒಂದು ಆತಂಕ ಮೂಡಿದೆ ಅಂತಾನೆ ಹೇಳ್ಬೋದು.
ಖಂಡಿತವಾಗ್ಲೂ ಆ ಒಂದು ಆತಂಕ ಇದ್ದೇ ಇರುತ್ತೆ. ಹಾಗಂತಂದು ಅಲ್ಲಿ ನಡೆದಿರ್ತಕ್ಕಂಥ ತಪ್ಪು ಒಪ್ಪುಗಳ ಕುರಿತಾಗಿ ಇಷ್ಟೊಂದು ಜನಾಕ್ರೋಶ ಇರೋ ಸಂದರ್ಭದಲ್ಲೂ ಸಹ ತನಿಖೆ ಆಗ್ಬಾರ್ದು ಅಂತ ಹೇಳ್ತಕ್ಕಂಥದ್ದು ತಪ್ಪು. ಅಲ್ಲಿ ಈಗೇನು ಸರ್ಕಾರಕ್ಕೆ ಒಂದು ಮನವಿ ಸಲ್ಲಿಸಿ SIT ತಂಡ ರಚನೆ ಆಗಿದೆ, ಅದು ಆಗೋದಕ್ಕೆ ಸ್ವತಂತ್ರವಾಗಿ ಅವಕಾಶ ಕೊಟ್ಟು ಬಿಡ್ಬೇಕು.
ಓಕೆ.
ತದನಂತರದಲ್ಲಿ ಏನಾದರೂ ಈಗ ಅದು ಸಂಪೂರ್ಣವಾಗಿ ಸರ್ಕಾರದ ಅಧೀನದಲ್ಲಿ ನಡೀತಕ್ಕಂಥ ಒಂದು ತನಿಖೆ ಆಗಿರೋದ್ರಿಂದ ಅಲ್ಲಿ ಇರ್ತಕ್ಕಂಥ ಮಾಹಿತಿಗಳನ್ನ ಪರವಾಗಿ ವಿರೋಧವಾಗಿ ಎಲ್ಲರೂ ತಮ್ಮ ತಮ್ಮ ಚಾನೆಲ್ಗಳ ಮೂಲಕ ಬಿತ್ತರ ಮಾಡ್ತಾ ಇದ್ದಾರೆ.
ಹಾಗೆ ಅಲ್ಲೊಂದು ತನಿಖೆ ನಡೆಯುವ ಸ್ಥಳ ಆಗಿರ್ಬೋದು, ಹಾಗೆ ಅಲ್ಲಿ ಸ್ವಲ್ಪ ಸ್ಥಳೀಯವಾಗಿ ನಾವು ಪೊಲೀಸರು ಸಹ ಅಲ್ಲಿ ಒಂದು ನಿರ್ಲಕ್ಷ್ಯನೂ ಕಾರಣ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಒಂದು ಇಂತಹ ಒಂದು ಉದ್ವಿಗ್ನ ಪರಿಸ್ಥಿತಿಯಲ್ಲಿ ಆದಷ್ಟು ಒಂದು ಮೀಡಿಯಾ ಇರ್ಬೋದು ಅವನ್ನೆಲ್ಲವನ್ನು ಸಹ ಒಂದು ತನ್ನ ಕಂಟ್ರೋಲ್ ಅಲ್ಲಿ.
ಅನಿಲ್, ಈಗ ಏನಾಗುತ್ತೆ ಅಂದ್ರೆ ಇಂತಹ ಒಂದು ಸಂದರ್ಭದಲ್ಲಿ ಪರವಾಗಿ ಮತ್ತು ವಿರೋಧವಾಗಿ ಎರಡು ರೀತಿಯಾದಂತಹ ವಿಷಯಗಳನ್ನ ಸಾಮಾಜಿಕ ಮಾಧ್ಯಮಗಳಲ್ಲಿ ಜನರಿಗೆ ತಲುಪಿಸ್ತಕ್ಕಂಥ ಒಂದು ಕೆಲಸಗಳನ್ನ ಯೂಟ್ಯೂಬರ್ ಆಗಿರ್ಬೋದು ಮತ್ತೆ ಮಾಧ್ಯಮಗಳಾಗಿರ್ಬೋದು ಮಾಡ್ತಾ ಇದ್ದಾವೆ.
Okay okay okay.
ಹಾಗಾಗಿ ಇಂತಹ ಒಂದು ಸಂದರ್ಭದಲ್ಲಿ ಎರಡು ರೀತಿಯಾದಂತಹ ಒಪಿನಿಯನ್ ಬರ್ತಾ ಇರುತ್ತೆ.
ಅದು ಖಂಡಿತ ಬರುತ್ತೆ.
ನಿನ್ನೆ ನಡೆದಿರ್ತಕ್ಕಂಥ ಯೂಟ್ಯೂಬರ್ ಮೇಲಿನ ಹಲ್ಲೆ ಸಾಕಷ್ಟು ಖಂಡನೀಯ ವಿಚಾರ. ಯಾಕಂತಂದ್ರೆ ಇವರು ತಮ್ಮದೇ ಆದಂತ ರೀತಿಯಲ್ಲಿ ಇವರು ಪ್ರಸಾರ ಮಾಡ್ತಾ ಇರ್ತಾರೆ, ಅವ್ರದೇ ಆದಂತ ರೀತಿಯಲ್ಲಿ ಅವರು ಪ್ರಸಾರ ಮಾಡ್ತಾ ಇರ್ತಾರೆ. ಬಟ್ ಈಗ ಅಲ್ಲಿ ತನಿಖೆ ಹಂತದಲ್ಲಿರುವ ಕಾರಣಕ್ಕಾಗಿ ಅಲ್ಲಿಯ ಗ್ರಾಮಸ್ಥರು ಈ ಒಂದು ವಿಷಯವನ್ನ ಅಂತಂದ್ರೆ ಈ ಏನೇ ಬಿತ್ತರವಾದಂತ ಸಂದರ್ಭದಲ್ಲಿ ಅಲ್ಲಿ ತಟಸ್ಥವಾಗಿ ಇರುವಂತ ಸಂದರ್ಭ ಇದು. ಉಳಿದಂತ ಸಂದರ್ಭಗಳಲ್ಲಿ ಅವ್ರ ಮೇಲೆ ಕ್ರಮ ತಗೊಳಕ್ಕಾಗ್ಲಿ ಅಥವಾ ಏನಾದರೂ ತಪ್ಪು ಪ್ರಸಾರ ಮಾಡಿದಂತ ಸಂದರ್ಭದಲ್ಲಿ ಕಾನೂನಿನ ಕ್ರಮಕ್ಕೋಸ್ಕರ ಅವರು ಮೊರೆ ಹೋಗ್ಬೇಕಾಗತ್ತೆ.
ಅದೇ ಕಾನೂನಲ್ಲಿ ಅವರಿಗೆ ಆದ ಒಂದು ಅವಕಾಶಗಳಿರುತ್ತೆ, ಕಾನೂನು ಅವ್ರು ಬಳಸ್ಕೊಳ್ಬಹುದು. ಈ ಹಂತದಲ್ಲಿ ಏನಿದೆ ಅಂದ್ರೆ ಸರ್ಕಾರದಿಂದಲೇ ಒಂದು SIT ತಂಡ ರಚನೆ ಮಾಡಿದೆ. ಹಾಗೆ ಒಂದು ಹೆಲ್ಪ್ ಲೈನ್ ನಂಬರ್ ಅನ್ನು ಇದೆ. ಸ್ಥಳೀಯವಾಗಿ ಯಾವುದೇ ರೀತಿಯಿಂದಲೂ ಸಹ ಒಂದು ಭಯದ ವಾತಾವರಣ ಆಗಲಿ, ಆ ಒಂದು ಸ್ಥಳದಲ್ಲಿ ಯಾವುದೇ ರೀತಿಯಿಂದ ಒಂದು ಉದ್ವಿಗ್ನ ಪರಿಸ್ಥಿತಿಯನ್ನ ಯಾರು ಸಹ ಮಾಡಬಾರ್ದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಖಂಡಿತವಾಗ್ಲು ಈಗ ಅಲ್ಲಿ ಏನಾಗುತ್ತೆ ಅಂದ್ರೆ ಅಲ್ಲಿಯ ವಿಷಯಗಳು ತಲುಪಿಸ್ತಕ್ಕಂಥ ಮಾಧ್ಯಮಗಳು ಅವು ಭಯಗೊಂಡಂತ ಸಂದರ್ಭದಲ್ಲಿ ಅವರು ಅಲ್ಲಿ ಏನು ವಾಸ್ತವ ನಡೀತದೆ ಅಂತಕ್ಕಂಥದ್ದು ಜನರಿಗೆ ಸಹ ಗೊತ್ತಾಗೋದಿಲ್ಲ. ಹಾಗಾಗಿ ಇಂತಹ ಒಂದು ಘಟನೆ ನಡೆದಂತ ಸಂದರ್ಭದಲ್ಲಿ ಯಾವ್ದಾದ್ರು ಸಾಕ್ಷ್ಯಗಳು ಮುಂದೆ ಬರ್ತಕ್ಕಂಥ ಆಲೋಚನೆ ಇದ್ರೆ ಇದನ್ನ ಇಂಥ ಘಟನೆ ನೋಡಿ ಹಿಂದೆ ಸರಿತಕ್ಕಂಥ ಅವಕಾಶ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ಖಂಡಿತ ಖಂಡಿತ 100% ಈ ಒಂದು ವಾತಾವರಣದಿಂದ ಮೊನ್ನೆ ನಡೆದಂತ ಘಟನೆಯಿಂದಾಗಿ ಎಷ್ಟೋ ಒಂದು ರೀತಿಯಲ್ಲಿ SIT ಅವರಿಗೆ ಆಗಿರೋದು, ಹಾಗೆ ಸಾಮಾನ್ಯರು ಸಹ ಒಂದು ದೂರು ಕೊಡುವುದಲ್ಲಿ ಎಲ್ಲೋ ಸರಿ ಒಂದು ಭಯದ ವಾತಾವರಣ ಅವರಲ್ಲಿ ಸೃಷ್ಟಿಯಾಗಿರುತ್ತೆ.
ಹಾ, ಹೌದು. ವಾಸ್ತವವಾಗಿ ಅಂತಹ ಘಟನೆ ನಡೆದಂತ ಸಂದರ್ಭದಲ್ಲಿ ಅವ್ರು ಹಿಂದೆ ಸರಿದ್ರು ಅಂತಂದ್ರೆ ಮತ್ತೆ ಏನಾಗುತ್ತೆ ಅಂತಂದ್ರೆ ಅಲ್ಲಿ ತನಿಖೆ ಚುರುಕುಗೊಳ್ಳಲ್ಲ, ಬಹಳ ಸ್ಲೋ ಮಂದಗತಿಯಲ್ಲಿ ಸಾಗಕ್ ಚಾಲುವಾಗುತ್ತೆ. ಅವಾಗ ತನಿಖೆ ಫೇಲ್ಯೂರ್ ಆಗೋ ಸಾಧ್ಯತೆನೂ ಇರುತ್ತೆ.
ಹಾಗೆ ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಹಾಗೆ ನಮ್ಮ ಒಂದು ಈ ಒಂದು ತಲೆಬುರುಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಹೊಸದಾಗಿರುವಂತಹ ಮಾಹಿತಿಯ ಪ್ರಕಾರವಾಗಿ ಒಂದು ರಾಡಾರ್ ಅನ್ನ ಬಳಕೆ ಮಾಡಲಾಗಿದೆ ಅಂತ ಒಂದು ಮಾಹಿತಿ ಇದೆ ಸರ್. ನಿಮ್ಮ ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ಖಂಡಿತವಾಗ್ಲೂ GPR ಬಳಕೆ ಮಾಡೋದು ಬಹಳ ಸೂಕ್ತವಾದಂತಹ ವಿಷಯ ಅಂತಾನೆ ಹೇಳ್ತೇನೆ. GPR ಬಳಕೆ ಮಾಡೋದ್ರಿಂದ ನಿರ್ದಿಷ್ಟವಾದ ವ್ಯಾಪ್ತಿಯಲ್ಲಿ ಅಂದ್ರೆ ಆಳದಲ್ಲಿರ್ತಕ್ಕಂತಹ ವಿಶೇಷವಾಗಿ GPR ನ ಈ ಅನಿಲ್, ಈ GPR ಅಲ್ಲಿ ಸಾಕಷ್ಟು ವಿಧಗಳಿದ್ದಾವೆ.
ಓಕೆ Okay.
GP ground penetrating radar ಅಂತಂದು ಇದೆ. ಇದು ಭೂಮಿಯೊಳಗಿರ್ತಕ್ಕಂತಹ ಅತಿ ಚಿಕ್ಕ ಆಕಾರದಲ್ಲಿರ್ತಕ್ಕಂತಹ ಮಾನವನ ಅಸ್ಥಿ ಪಂಜರಗಳನ್ನು ಸಹ ಪತ್ತೆ ಮಾಡೋದಕ್ಕೆ ಬಳಕೆ ಮಾಡಲಾಗುತ್ತೆ. ಲಿಡಾರ್ ಅಂತ ಇರುತ್ತೆ. ಇದು ಸೂಕ್ಷ್ಮಗತಿಯಲ್ಲಿ ಕಾಡು ಮಧ್ಯದಲ್ಲಿ ಮತ್ತೆ ಹುಲ್ಲುಗಾವಲು ಪ್ರದೇಶದಲ್ಲಿ ಏನಾದರೂ ಸಮಾಧಿ ಇದ್ರೆ ಅಥವಾ ಅಸ್ಥಿ ಪಂಜರಗಳಿದ್ರೆ ಅವುಗಳನ್ನು ಪತ್ತೆ ಮಾಡೋದಕ್ಕೆ ಬಳಸ್ತಾರೆ. GPR ರೀತಿಯಲ್ಲಿ ಲಿಡಾರ್ ಸಹ ಬಳಕೆ ಮಾಡಲಾಗುತ್ತೆ. ಹಾಗೆಯೇ ಇನ್ನೊಂದು ಉಪಕರಣ ಇದೆ, ಮ್ಯಾಗ್ನೆಟೋಮೆಂಟರ್ಗಳು ಅಂತಂದು. ಇದು ಸಹ ಬಹಳ ಸೂಕ್ತವಾದಂತ ಒಂದು ಯಂತ್ರ ಅಂತಾನೆ ಹೇಳ್ಬೋದು. ಇದನ್ನು ಸಹ ಭೂಮಿಯಲ್ಲಿ ಇರ್ತಕ್ಕಂಥ ಅಸ್ಥಿ ಪಂಜರವನ್ನು ಹುಡುಕೋದಕ್ಕೆ ಬಳಕೆ ಮಾಡ್ತಾರೆ. ಹೀಗೆ ಸಾಕಷ್ಟು ವಿವಿಧ ರೀತಿಯಾದಂತಹ ಮಾನವನ ಅಸ್ಥಿಪಂಜರಗಳು ನೆಲದಲ್ಲಿ ಹೂತೋಗಿದ್ರೆ ಅವುಗಳನ್ನು ಪತ್ತೆ ಹಚ್ಚೋದಕ್ಕೋಸ್ಕರ ಬಳಕೆ ಮಾಡ್ತಾರೆ. ಅದರಲ್ಲಿ ಈಗ ಸದ್ಯದಲ್ಲಿ GPR ಸಹ, ಈ GPR ಬಳಕೆ ಮಾಡ್ತಾ ಇದ್ದಾರೆ. ಇದನ್ನ ಯಾವ ರೀತಿ ಬಳಕೆ ಮಾಡ್ತಾರೆ ಮತ್ತೆ ಅದರ ತೀವ್ರತೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಬಗ್ಗೆ ಮೊದಲು ಗಮನ ಹರಿಸಬೇಕಾಗುತ್ತೆ. ಈಗ ಉದಾಹರಣೆಗೆ ಯಾವುದೋ ಒಂದು 5ರಿಂದ 6 ಅಡಿಯ ಅಂತ ಆಳದಲ್ಲಿ ಪತ್ತೆ ಹಚ್ಚತಕ್ಕಂಥದ್ದನ್ನ ಬಳಕೆ ಮಾಡ್ತಾರೋ, ಅಥವಾ ಅತಿ ಹೆಚ್ಚಿನ ಆಳದಲ್ಲಿ ಪತ್ತೆ ಹಚ್ಚತಕ್ಕಂಥದ್ದು ಬಳಕೆ ಮಾಡ್ತಾರೋ, ಅಥವಾ ಸಾಕಷ್ಟು ದೀರ್ಘಕಾಲದ ಒಂದಷ್ಟು ಅಸ್ಥಿ ಪಂಜರಗಳನ್ನ ಪತ್ತೆ ಮಾಡೋದಕ್ಕೆ ಬಳಕೆ ಮಾಡ್ತಾರೋ, ಅಥವಾ ಕೆಲವೇ ಸಮಯದ ಅಂದ್ರೆ ಒಂದಷ್ಟು ವರ್ಷಗಳ ಅಂತರದಲ್ಲಿ ಏನಾದರೂ ಅಲ್ಲಿ ಸಿಗ್ತಕ್ಕಂತಹ ಅಸ್ಥಿ ಪಂಜರವನ್ನ ಪತ್ತೆ ಹುಡ್ಕೋದಕ್ಕೆ ಪತ್ತೆ ಮಾಡ್ತಾರೋ ಅಂತಕ್ಕಂಥದ್ದನ್ನು ಸಹ ಗಮನದಲ್ಲಿ ನೋಡ್ಬೇಕಾಗುತ್ತೆ.
ಅಂದ್ರೆ ಈಗ ಒಂದು ರೀತಿಯಲ್ಲಿ ಯಾಕಂದ್ರೆ ಇವಾಗ ಸ್ಥಳೀಯವಾಗಿ ಧರ್ಮಸ್ಥಳ ಅಂದ್ರೆ ಒಂದು ಶಾಂತಿಯ ಒಂದು ತಾಣವಾಗಿತ್ತು. ಆ ರೀತಿ ನಾವು ಒಂದು ರೀತಿಯಾಗಿ ನಾವು ಅಲ್ಲಿ ಒಂದು ಈ ರೀತಿಯ ಒಂದು ಪ್ರಕರಣಗಳಾದಾಗ ಆ ರೀತಿಯಾಗಿ ಅವ್ರ ಮೇಲೆ ಯಾವುದೇ ರೀತಿಯಿಂದ ಈ ಹಲ್ಲೆಗಳು ನಡೆದಾಗ ಏನಾಗುತ್ತೆ ಅಂದ್ರೆ ಇಲ್ಲಿರುವ ಒಂದು ಭಕ್ತರ ಮೇಲಾಗಿರ್ಬೋದು, ಹಾಗೆ ಸ್ಥಳೀಯವಾಗಿ ಒಂದು ನೋಡುವವರ ಮೇಲೆ, ವೀಕ್ಷಕರ ಮೇಲೆ ಆಗಿರ್ಬೋದು ಒಂದು ದೊಡ್ಡ ಪ್ರಮಾಣದಲ್ಲಿ ಪರಿಣಾಮ ಬೀರುತ್ತೆ ಅಂತಾನೆ ಹೇಳ್ಬೋದು ವಿಜಯ್.
ಖಂಡಿತವಾಗ್ಲು. ಯಾಕಂದ್ರೆ ಈ ರಾಜ್ಯದಲ್ಲಿ ಸಾಕಷ್ಟು ಸಾಧು ಸಂತರು ಆಗಿರ್ಬೋದು, ಮಠಮಾನ್ಯಗಳಾಗಿರ್ಬೋದು, ಸಾಕಷ್ಟು ದೊಡ್ಡ ಕೀರ್ತಿಯನ್ನ ಹೊಂದಿದಂತವು ಇದಾವೆ. ಪ್ರಸ್ತುತವಾಗಿ ಸಾಕಷ್ಟು ಹೆಸರು ಮಾಡಿದಂತವ್ರು ಇದ್ದಾರೆ, ಮತ್ತೆ ಅಷ್ಟೇ ಹೆಸರನ್ನ ಕಳೆದುಕೊಂಡವರು ಇದ್ದಾರೆ, ಅಪಕೀರ್ತಿಗೊಳಗಾದಂತವ್ರು ಇದ್ದಾರೆ. ದೈವಿಕ ಹೆಸರಿನಲ್ಲಿ ಸಾಕಷ್ಟು ಅನಾಚಾರ ಕೆಲಸ ಮಾಡಿದಂತವ್ರು ಇದ್ದಾರೆ. ನಾವು ಇವತ್ತಿಗೂ ಅನ್ಬೋದು, ಸಿದ್ಧಗಂಗಾ ಮಠದ ಬಗ್ಗೆ ಇವತ್ತು ಯಾರಾದ್ರೂ ನಾವು ಕುತ್ಕೊಂಡು ಏನೇನೋ ಮಾತಾಡೋಕ್ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಶಿವಕುಮಾರ ಸ್ವಾಮಿಯವರು ಅಂತಹ ಒಂದು ಕೆಲಸಗಳನ್ನ ಅವರು ಹುಟ್ಟಿದಾಗಿಂದ ಅವರು ಇಹಲೋಕ ತ್ಯಜಿಸುವವರೆಗೂ ಸಾಕಷ್ಟು ಗೌರವಯುತವಾಗಿ ನಡೆದುಕೊಂಡು ಸಾಕಷ್ಟು ಜನರ ಜೀವನಕ್ಕೆ ಆಸರೆಯಾಗಿ ಹೋದಂತವರು ಅವರು. ಆಸರೆಯಾಗಿದ್ದೀನಿ ಅನ್ನೋ ಮಾತ್ರಕ್ಕೆ ಅವ್ರು ಯಾವುದೇ ರೀತಿಯಾದಂತಹ ಕೆಟ್ಟ ಕೆಲಸಗಳಲ್ಲಿ ತೊಡಗಿಲ್ಲ. ಹಾಗಾಗಿ ಗವಿಮಠ ಇರ್ಬೋದು, ಹೀಗೆ ಸಾಕಷ್ಟು ಮಠಮಾನ್ಯಗಳು ಇದಾವೆ ನಮ್ಮ ಒಂದು ರಾಜ್ಯದಲ್ಲಿ. ಅಂತಹ ಕೆಟ್ಟ ಕೆಲಸ ಮಾಡಿದಂತಹ ಸಾಕಷ್ಟು ಉದಾಹರಣೆಗಳು ನಮ್ಮ ಕಣ್ಣೆದುರೇ ಇದಾವೆ. ಉದಾಹರಣೆಗೆ ನಿತ್ಯಾನಂದ ಇರ್ಬೋದು, ಮುರುಘಾ ಮಠದಲ್ಲಿರ್ತಕ್ಕಂಥ ಸ್ವಾಮಿಗಳಿರ್ಬೋದು. ಹಾಗಂದ್ ಮಾತ್ರಕ್ಕೆ ಮುರುಘಾ ಮಠ ಕೆಟ್ಟದಂತಲ್ಲ, ಅಲ್ಲಿ ಇದ್ದಂತ ಸ್ವಾಮಿ ಕೆಟ್ಟವರು ಅಂತ ಹೇಳ್ಬೋದು ಹೊರತು ಮುರುಘಾ ಮಠ ಕೆಟ್ಟದಲ್ಲ.
ಈ ಒಂದು ಪ್ರಕರಣವು ಅದೇ ರೀತಿಯ ಒಂದು ತಾರ್ಕಿಕ ಅಂತ್ಯವನ್ನು ಕಾಣುತ್ತೆ. ಯಾಕಂದ್ರೆ ತಪ್ಪು ಮಾಡಿರುವುದಾಗಿರ್ಬೋದು, ಯಾವುದೇ ರೀತಿಯ ಒಂದು ಇಂತಹ ಪ್ರಕರಣಗಳಾದಾಗ ಕಾನೂನು ಮುಖಾಂತರವಾಗಿ ಯಾವುದೇ ಒಂದು ಸತ್ಯ ಅನ್ನೋದು ಒಂದು ಬೆಂಕಿಯ ಕೆಂಡ ಇದ್ದಂಗೆ ಯಾವತ್ತಾದ್ರೂ ಸಹ ಅದು ಒಂದು ಹೊರಗೆ ಬಂದೇ ಬರುತ್ತೆ.